ಫ್ರೆಂಡ್ಸ್, ಇದು ನೀಮ್ oil ಮಾರ್ಕೆಟಲ್ಲಿ ಇದು ಸಿಗ್ತದೆ, ಹಾಗೆ ಮೆಡಿಕಲ್ ಅಂಗಡಿಯಲ್ಲಿ ಕೂಡ ಸಿಗ್ತದೆ. ಮೆಡಿಕಲ್ ಅಂಗಡಿಯಲ್ಲಿ ಲೈಟ್ ಯೆಲ್ಲೋ ಕಲರಲ್ಲಿ ಇರ್ತದೆ. ನೀವು ಈಗ ಮಾರ್ಕೆಟಲ್ಲಿ ಹೋದರೆ ಕಾನ್ಸಂಟ್ರೇಟೆಡ್ ನೀಮ್ oil ಸಿಗ್ತದೆ. ನೋಡಿ, ಈ ಕಲರ್ ನೀಮ್ oil. ಮೊದಲಿಗೆ ಒಂದು 500 ml ಒಂದು ಪ್ಲಾಸ್ಟಿಕ್ ಕಂಟೈನರ್ ತಗೊಂಡು ಜಸ್ಟ್ ಅದರದ್ದು 3 ಈ ಕ್ಯಾಪಲ್ಲಿ 3 ಸಲ ನೀಮ್ ಆಯಿಲನ್ನು ಇದಕ್ಕೆ ಹಾಕಬೇಕು. 1, ಮತ್ತು ಇದು 500 ml ಕೆಪಾಸಿಟಿದ್ದು ಬಾಟ್ಲು, ಅದಕ್ಕೆ ಫುಲ್ಲು ನೀರು ಹಾಕಬೇಕು. ನೋಡಿ, ನಂತರ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ನಂತರ ಇದನ್ನು ನಾವು ಯಾವುದಕ್ಕೆ ಯೂಸ್ ಮಾಡಬೇಕು ಅಂತ ನಾನು ಈಗ ಹೇಳ್ತಾ ಹೋಗ್ತೇನೆ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಕಚ್ಚುವ ಇರುವೆಗಳು ಸಾಲು ಸಾಲಾಗಿ ಹೋಗ್ತಾ ಉಂಟು. ನೋಡಿ, ಈ ಟೈಪಲ್ಲಿ ರಾಶಿ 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 ರಾಶಿಯಾಗಿ ಬಂದಿದೆ ಕಚ್ಚುವ ಇರುವೆಗಳು ನೋಡಿದಿರಲ್ಲ. ಅದಕ್ಕೆ ಈಗ ನಾನು ಈ ಡೈಲ್ಯೂಟ್ ಆಗಿರುವಂತಹ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತೇನೆ. ಯಾವುದೇ ಕೆಮಿಕಲನ್ನು ಯೂಸ್ ಮಾಡದೆ ಅದನ್ನು ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತೇನೆ. ನೋಡಿ ನೋಡಿ ಫ್ರೆಂಡ್ಸ್, ಅದು ಹಾಕಿದ ಕೂಡಲೇ ಇಮಿಡಿಯೇಟ್ ಆ ಇರುವೆ, ಕಚ್ಚುವ ಇರುವೆಗಳು ಸಾಯ್ತದೆ. ಅಷ್ಟು ಪವರ್ಫುಲ್ ನಮ್ಮ ನೀಮ್ ಆಯಿಲ್. ಆ ಕೆಮಿಕಲನ್ನು ಯೂಸ್ ಮಾಡುವ ಬದಲು ನೀವು ಇದೇ ನೀಮ್ ಆಯಿಲನ್ನು ಯೂಸ್ ಮಾಡಿ. ನೋಡಿ, ಇಲ್ಲಿ ರಾಶಿ ರಾಶಿ ಇರುವೆ ಇದೆ ಅದೆಲ್ಲ, ಅದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೇನೆ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ಸ್ಮೆಲ್ಲು ಇಲ್ಲ. ಎರಡೇ ನಿಮಿಷದಲ್ಲಿ ಅಲ್ಲ, ಎರಡೇ ಸೆಕೆಂಡಲ್ಲಿ ನಿಮ್ಮ ಆ ಇರುವೆ ನಾಶವಾಗಿ ಹೋಗ್ತದೆ. ಫ್ರೆಂಡ್ಸ್, ಕೆಲವೊಮ್ಮೆ ನಿಮಗೆ ಈ ಕೈ ಬೆರಳಿನ ಈ ಉಗುರಿನ ಮಧ್ಯದಲ್ಲಿ ನೋವು ಇರ್ಬೋದು, ಅಥವಾ ಕಾಲಿನ ಬೆರಳಿನ ಉಗುರಿನ ಮಧ್ಯದಲ್ಲಿ ನೋವು ಇರ್ಬೋದು. ಅದಕ್ಕೆ ಏನು ಮಾಡಬೇಕು ಹೇಳಿದರೆ, ಅಂಗಡಿ ನಾವು ತಗೊಂಡಿರ್ತೇವಲ್ಲ ನೀಮ್ ಆಯಿಲ್, ಅದನ್ನು ಹೇಗೋ ಹಾಗೆ ಕಾನ್ಸಂಟ್ರೇಟೆಡ್ ನೋಡಿ, ಕಾನ್ಸಂಟ್ರೇಟೆಡ್ ಒಂದು ಬೊಟ್ಟು ಇದು ಆಯಿಲ್ ಹಾಕಿದರೆ ಸಾಕಾಗ್ತದೆ ಕೈಗೆ. ನೋಡಿ, ಹೀಗೆ ಹಾಕಿ ಹೀಗೆ ಹಾಕಿ ಒಂದು ಬೊಟ್ಟು ಹಾಕಿ ಇಲ್ಲಿ ಸುತ್ತ ಹಚ್ಚಿದರೆ ನಿಮಗೆ ಅರ್ಧ ಅಥವಾ ಮುಕ್ಕಾಲು ಗಂಟೆಯಲ್ಲಿ ಕೈದು ಉಗುರಿದ್ದು ನೋವು ಮಾಯ ಆಗ್ತದೆ, ಅಥವಾ ಕಾಲಿನ ಉಗುರಿನ ನೋವು ಮಾಯವಾಗಿರ್ತದೆ. ಅಷ್ಟು ಪವರ್ಫುಲ್ ನಮ್ಮ ನೀಮ್ ಆಯಿಲ್.
ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಬಹಳ ಮಾಸ್ಕಿಟೋ ಅದು ಉಪದ್ರ ಇದೆ. ಅದಕ್ಕಾಗಿ ನಾನೀಗ ಎಲ್ಲ ಗುಡ್ ನೈಟ್ ಕಾಯಿಲನ್ನೆಲ್ಲ ಹಾಕೋದಿಲ್ಲ. ಇದಕ್ಕೆ ಈಗ ಏನು ಮಾಡಬೇಕು ಅಂತ ಹೇಳಿದರೆ, ಈಗ ಈ ರೂಮಲ್ಲಿ ಫುಲ್ಲು ಮಾಸ್ಕಿಟೋ ಇದೆ. ಅದಕ್ಕೆ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಒಂದು ಹಣತೆ, ಅದಕ್ಕೆ ಒಂದು ಬತ್ತಿ, ಮತ್ತು ಇಲ್ಲಿ ಈ ನೀಮ್ ಆಯಿಲನ್ನು, ಕಾನ್ಸಂಟ್ರೇಟೆಡ್ ನೀಮ್ ಆಯಿಲ್ ಅಂಗಡಿಯಲ್ಲಿ ಹೇಗೆ ತಗೊಂಡು ಬರ್ತೀರಲ್ಲ ಹಾಗೆ ನೀಮ್ ಆಯಿಲನ್ನು ಈ ಹಣತೆಗೆ ಹಾಗೆ ಹಾಕಬೇಕು. ಸ್ವಲ್ಪ ಇದಕ್ಕೆ ನೀರು ಹಾಕಬಾರ್ದು ನೋಡಿ ಫ್ರೆಂಡ್ಸ್. ಮತ್ತು ಇದನ್ನು ಇದರಲ್ಲಿ ವೆಟ್ ಮಾಡಿ, ಆಯಿತಾ? ವೆಟ್ ಮಾಡಿ, ವೆಟ್ ಮಾಡಿದ ನಂತರ ದೀಪ ಹಚ್ಚಿಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀಮ್ ಆಯಿಲಲ್ಲಿ ದೀಪವನ್ನು ಹಚ್ಚಿಟ್ರೆ ನಿಮ್ಮ ಹತ್ತಿರ ಒಂದೇ ಒಂದು ಮಾಸ್ಕಿಟೋಸ್ ಬರುವುದಿಲ್ಲ. ಇದು ಯಾವ ಉಪಕಾರ ಆಗ್ತದೆ ಅಂತ ಹೇಳಿದರೆ, ಮಳೆಗಾಲದಲ್ಲಿ ನಿಮ್ಮ ಮನೆಯಲ್ಲಿ ಪವರ್ ಹೋಗಿರ್ತದೆ, ಆಗ ಇಡೀ ಮಾಸ್ಕಿಟೋ ನಿಮ್ಮ ಸುತ್ತ ಮುತ್ತಿರ್ತದೆ. ಆಗ ಈ ದೀಪವನ್ನು ಹಚ್ಚಿ ಇಟ್ಟರೆ ನಿಮಗೆ ಆ ಮಾಸ್ಕಿಟೋ ನಿಮ್ಮ ರೂಮಿಂದ ಪರಾರಿಯಾಗಿರ್ತದೆ. ಫ್ರೆಂಡ್ಸ್, ಈ ಬೆಂಕಿಯ ಬಗ್ಗೆ ಕೇರ್ಫುಲ್ ಇರಲಿ, ಒಂದು ಸೈಡಲ್ಲಿ ಇರಲಿ, ಯಾವುದೇ ಹೊತ್ತಿಕೊಂಡು ಉರಿಯುವ ವಾಹನ ಇದು ವಸ್ತುಗಳನ್ನು ಹತ್ತಿರ ಇಡಬೇಡಿ. ಇದು ಮತ್ತೊಂದು ಅದರದ್ದು ಉಪಯೋಗ. ಫ್ರೆಂಡ್ಸ್, ಈ ನೀಮ್ ಆಯಿಲ್ನ ಉಪಯೋಗ ಇಷ್ಟು ಸಹ ಇಷ್ಟೇ ಅಲ್ಲ. ಈಗ ಪಕ್ಕದಲ್ಲಿ ನಿಮ್ಮ ತೋಟಕ್ಕೆ ನೀವು ಏನ ಕಳೆ ಕೀಳಲಿಕ್ಕೆ ಹೋಗ್ತೀರಿ, ಆಗ ಕಂಡಪಟ್ಟೆ ನುಸಿ ಇರ್ತದೆ, ಸೊಳ್ಳೆ, ನಾವು ಸೊಳ್ಳೆ ಹೇಳೋದು, ಮಾಸ್ಕಿಟೋ ಇರ್ತದೆ. ಅದನ್ನು ಮಾಸ್ಕಿಟೋ ಬೈಟ್ ಅವಾಯ್ಡ್ ಮಾಡಲಿಕ್ಕೆ ನೀವು ಈ ಡೈರೆಕ್ಟ್ ನೀಮ್ ಆಯಿಲನ್ನು ನಿಮ್ಮ ಇಡೀ ಮೈಕೈಗೆ ಹಚ್ಚಿಕೊಂಡು ಅಥವಾ ಕಾಲಿಗೆಲ್ಲ ಹಚ್ಚಿಕೊಂಡು ಹೋದರೆ ಒಂದೇ ಒಂದು ಮಾಸ್ಕಿಟೋ ನಿಮ್ಮ ಹತ್ರ ಬರುವುದಿಲ್ಲ. ನೀವು ಆರಾಮವಾಗಿ ಅಲ್ಲಿದ್ದ ಕಳೆಯನ್ನು ಕೀಳ್ಬೋದು. ಫ್ರೆಂಡ್ಸ್, ಈಗ ನಿಮ್ಮ ಪ್ರೀತಿಯ ಸಾಕು ನಾಯಿ ನಿಮ್ಮ ಮನೆ ಮುಂದೆ ಮಲಗಿರ್ತದೆ. ಸಾಯಂಕಾಲ ಆದ ಮೇಲೆ ಅದಕ್ಕೆ ಸುತ್ತ ಮಾಸ್ಕಿಟೋ ಹಾರಾಡ್ತಾ ಇರ್ತದೆ, ಮಾಸ್ಕಿಟೋ, ಆಯಿತಾ? ಪಾಪ ಅದಕ್ಕೆ ಮಾಸ್ಕಿಟೋ ಬೈಟ್ ಕಚ್ಚಿರ್ತದೆ. ಅದಕ್ಕೆ ಈಗ ಅದನ್ನು ಹೋಗಲಾಡಿಸಲಿಕ್ಕೆ ಸಹ ನಾನು ಹೇಳಿದ ಡೈಲ್ಯೂಷನ್ನಲ್ಲಿ ನೀಮ್ ಆಯಿಲನ್ನು ಡೈಲ್ಯೂಷನ್ ಮಾಡಿ ನಾಯಿ ಮೇಲೆ ಸ್ಪ್ರೇ ಮಾಡಿದರೆ ಒಂದೇ ಒಂದು ಮಾಸ್ಕಿಟೋ ಅದರ ಹತ್ತಿರ ಬರುವುದಿಲ್ಲ. ಈ ರೀತಿಯಾಗಿ ಸ್ಪ್ರೇ ಮಾಡಬೇಕು ಅದನ್ನು. ಎಲ್ಲೆಲ್ಲಿ ಮಾಸ್ಕಿಟೋ ಬರ್ತದೆ ಫುಲ್ಲು ಸ್ಪ್ರೇ ಮಾಡಿದರೆ ಆಯಿತು. ಮತ್ತು ಈ ಸ್ಪ್ರೇ ಮಾಡುವುದರಿಂದ ನಾಯಿಯ ಮೇಲೆ ಯಾವುದೇ ಹೇನು ಯಾವುದು ಕೂಡ ಬರುವುದಿಲ್ಲ. ಅದರ ಇಲ್ಲಿ ನೋಡಿ, ಇಂಥ ಮೈಯ ಅದರ ಮೈದು ಕೂದಲು ಕೂಡ ನೆಲಕ್ಕೆ ಹೆಚ್ಚು ಉದುರಿ ಹೋಗುವುದಿಲ್ಲ. ಒಂದು ವೇಳೆ ಕೂದಲು ಉದುರಿದ್ರೆ ಸಹ ನೀಮ್ ಆಯಿಲ್ ಈ ಡೈಲ್ಯೂಷನ್ ಹಾಕಿ ಸ್ಪ್ರೇ ಮಾಡಿದರೆ ಕೂದಲು ಬರ್ತದೆ. ನಾಯಿದ್ದು, ನಿಮ್ಮ ಪ್ರೀತಿಯ ನಾಯಿದ್ದು ಮೈ ನೋಡಿ ಎಷ್ಟು ನೈಸಾಗಿದೆ ನೋಡಿ. ನಾವು ಡೈಲಿ ಇವನಿಗೆ ನೀಮ್ ಆಯಿಲ್ ಡೈಲ್ಯೂಷನ್ ಇದ್ದು ಸ್ಪ್ರೇ ಮಾಡಿ ಮಲಗಿಸೋದು.